A N M R ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಪಾದಚಾರಿ ರಸ್ತೆಯಿಂದ ಮುಖ್ಯ ರಸ್ತೆಗೆ ಕಸ ತಳ್ಳಿದ ತಳ್ಳುವ ಬಂಡಿ ಹೋಟೆಲ್ ಮಾಲೀಕ. ಚಿಂತಾಮಣಿ ನಗರದ ಕಸದ ರಾಶಿಗಳನ್ನು ಕಂಡರೆ ನಗರಸಭೆಯಲ್ಲಿ ಸಾರ್ವಜನಿಕರು ಅಂಗಡಿಗಳಲ್ಲಿರುವ ಕಸವನ್ನು, ಅಂಗಡಿಯ ಮುಂಭಾಗದಲ್ಲಿರುವ ಕಸವನ್ನು ಪಾದಚಾರಿ ರಸ್ತೆಯ ಮೇಲೆ ಇಟ್ಟಿರುವ ತಳ್ಳುವ ಬಂಡಿ ಅಂಗಡಿ ಮಾಲೀಕರು ಸೇರಿದಂತೆ ಪ್ರತಿದಿನ ಪಾದಚಾರಿ ಒತ್ತುವರಿ ಮಾಡಿ ಅಂಗಡಿಗಳನ್ನು ಇಟ್ಟುಕೊಂಡಿರುವ ವ್ಯಾಪಾರಿಗಳು ಪ್ರತಿದಿನ ರಸ್ತೆಗೆ ಕಸವನ್ನು ತಳ್ಳುವುದು ಮತ್ತು ಹಾಕುವುದನ್ನು ನೋಡಿದರೆ ನಗರಸಭೆಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಇತರೆ ಅಧಿಕಾರಿಗಳು ಇದ್ದಾರೋ ಇಲ್ಲವೋ ಎಂಬುದು ಅರ್ಥವಾಗದ ಯಕ್ಷ ಯಕ್ಷ ಪ್ರಶ್ನೆಯಾಗಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ಬಹುತೇಕ ಕಡೆ ವಿಲೇವಾರಿ ಮಾಡದೆ ಕಸ ರಾಶಿಗಟ್ಟಲೆ ಕಾಣುತ್ತಿದೆ. ಇನ್ನು ನಗರದಲ್ಲಿ ಹಲವಾರು ಬಡಾವಣೆಗಳು ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಿಕ್ಕ ಸಿಕ್ಕ ಕಡೆ ಕಸದ ರಾಶಿಗಳನ್ನು ಹಾಕುತ್ತಿರುವುದರಿಂದ ಪರಿಸರ ಮಾಲಿನ್ಯ ಉಂಟಾಗಿ ನಾಗರಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದು ಒಂದೆಡೆಯಾದರೆ, ಅಂಗಡಿಗಳಿಂದ ಮತ್ತು ಪಾದಚಾರಿ ರಸ್ತೆಯಿಂದ ಮತ್ತು ಅಂಗಡಿಯ ಮುಂಭಾಗದ ಮುಖ್ಯ ರಸ್ತೆಯಿಂದ ರಸ್ತೆಯ ಮಧ್ಯಕ್ಕೆ ಕಸ ಹಾಕುತ್ತಿದ್ದರೂ ಅದರತ್ತ ಗಮನ ಹರಿಸುವಲ್ಲಿ ನಗರಸಭೆಯ ಆರೋಗ್ಯ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ.
ನಗರದ ಅತ್ಯಂತ ಜನನಿಬಿಡ ರಸ್ತೆಯಾದ ಬೆಂಗಳೂರು ಜೋಡಿ ರಸ್ತೆಯ ಪಿ ಸಿ ಆರ್ ವೃತ್ತದಿಂದ ಕನಪಲಿವರೆಗೂ ಮುಖ್ಯ ರಸ್ತೆಯ ಎರಡೂ ಬದಿಗಳಲ್ಲಿ ಮತ್ತು ಪಾದಚಾರಿಗಳನ್ನು ಬಹುತೇಕ ಕಡೆ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ಮಾಡುವ ಬಹುತೇಕ ವ್ಯಾಪಾರಸ್ಥರು ಮತ್ತು ಅಂಗಡಿಯ ಮಾಲೀಕರು ಕಸವನ್ನು ಮುಖ್ಯ ರಸ್ತೆಗೆ ತಳ್ಳುತ್ತಿದ್ದರೂ ಅವರಿಗೆ ಅರಿವು ಮೂಡಿಸುವ ಗೋಜಿಗೆ ಹೋಗುವಲ್ಲಿ ನಗರಸಭೆಯ ಅಧಿಕಾರಿಗಳು ವಿಫಲವಾಗಿದ್ದರಿಂದ ದಿನೇ ದಿನೇ ರಸ್ತೆಯಲ್ಲಿ ಕಸ ಹೆಚ್ಚಾಗಲು ಕಾರಣವಾಗಿದೆ. ಇದರ ಜೊತೆಗೆ ಪ್ರತಿನಿತ್ಯ ವಾಹನಗಳಲ್ಲಿ ಬಂದು ತರಕಾರಿ, ಹಣ್ಣು ಹಂಪಲುಗಳನ್ನು ಮಾರಾಟ ಬರುವವರು ಅವರು ಸಹ ಕೊಳೆತ ಹೋದ, ಕೆಲಸಕ್ಕೆ ಬಾರದ ಹಣ್ಣು ಹಂಪಲು, ತರಕಾರಿಗಳನ್ನು ರಸ್ತೆ ಮತ್ತು ಪಾದಚಾರಿ ರಸ್ತೆಯಲ್ಲಿ ಬಿಸಾಡಿ ಹೋಗುತ್ತಿರುವುದು ಒಂದೆಡೆಯಾದರೆ, ಕೆಲವು ಕಡೆ ಕಾರು ಮತ್ತು ದ್ವಿಚಕ್ರ ವಾಹನ ರಿಪೇರಿ ಮಾಡುವವರು ಇದೇ ರೀತಿ ಕಸ ರಸ್ತೆ ಮತ್ತು ಪಾದಚಾರಿ ಮೇಲೆ ಬಿಸಾಡುತ್ತಿದ್ದಾರೆ. ನಗರಸಭೆಯ ಮುಂಭಾಗದ ವೃತ್ತದಲ್ಲಿ ರಸ್ತೆ, ಪಾದಚಾರಿ ರಸ್ತೆ ಮತ್ತು ವೃತ್ತವನ್ನು ಒತ್ತುವರಿ ಮಾಡಿಕೊಂಡು ಪ್ರತಿದಿನ ಹಣ್ಣು ಹಂಪಲು ತಳ್ಳುವ ಬಂಡಿಗಳಲ್ಲಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಹಾಗೂ ಕಾಫಿ ಮತ್ತು ಟೀ ಹೋಟೆಲ್ ನಡೆಸುವ ವ್ಯಾಪಾರಸ್ಥರು ಕಸವನ್ನು ಪ್ರತಿದಿನ ರಸ್ತೆಗೆ ಬಿಸಾಡಿದರೂ ನಗರಸಭೆ ಅಧಿಕಾರಿಗಳು ಮಾತ್ರ ಗಮನ ಹರಿಸುತ್ತಿಲ್ಲ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ನಗರಸಭೆಯ ಮುಂಭಾಗದ ವೃತ್ತದ ಪಾದಚಾರಿ ರಸ್ತೆಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಕಲ್ಲಂಗಡಿ ಹಣ್ಣುಗಳನ್ನು ಲೋಡುಗಟ್ಟಲೆ ತರಿಸಿ ರಾಶಿ ರಾಶಿ ಹಾಕಿಕೊಂಡು ವ್ಯಾಪಾರ ಮಾಡಿದ ವ್ಯಾಪಾರಿ ವ್ಯಾಪಾರ ಮುಗಿದ ನಂತರ ಅಲ್ಲಿದ್ದ ಕಸವನ್ನು ಎತ್ತಂಗಡಿ ಮಾಡದೆ ಹೋಗಿದ್ದಾನೆ. ಅದನ್ನು ನಗರಸಭೆಯವರು ಪ್ರಶ್ನೆ ಮಾಡಲು ಇಲ್ಲ, ಸ್ವಚ್ಛತೆ ಮಾಡಲು ಇಲ್ಲ. ಈಗ ಅದೇ ಜಾಗಕ್ಕೆ ತಳ್ಳುವ ಬಂಡಿಯಲ್ಲಿ ತಿಂಡಿ ತಿನಿಸು ವ್ಯಾಪಾರ ಮಾಡುವವರು ಬಂದು ಪಾದಚಾರಿ ಮೇಲೆ ಇದ್ದ ಕಸವನ್ನು ರಸ್ತೆಗೆ ತಳ್ಳಿ ವ್ಯಾಪಾರ ಮಾಡುತ್ತಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂಬುದು ಸಾರ್ವಜನಿಕರ ಆರೋಪ. ಜಿಲ್ಲಾ ಉಸ್ತುವಾರಿ ಸಚಿವರ ಸ್ವಕ್ಷೇತ್ರದಲ್ಲೇ ನಗರದಲ್ಲಿ ಕಸದ ದುಸ್ಥಿತಿ ತಲುಪಿದ್ದು, ಇನ್ನಾದರೂ ಸಚಿವರು ನಗರಸಭೆ ಕಡೆ ಗಮನ ಹರಿಸಿ ರಸ್ತೆ ಬದಿಯಲ್ಲಿರುವ ಕಸದ ರಾಶಿಗಳನ್ನು ಸೂಕ್ತ ರೀತಿಯಲ್ಲಿ ಸ್ವಚ್ಛತೆಯನ್ನು ಮಾಡಿಸುವುದರ ಜೊತೆಗೆ ರಸ್ತೆ, ಪಾದಚಾರಿ ರಸ್ತೆಗೆ ಕಸ ತಳ್ಳುವವರತ್ತ ಗಮನ ಹರಿಸುವವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ.